ನಿನಗೆ ಶಿವನ ವರ ಇದೆ ಅಂದಮೇಲೆ ನಾನು ತಾನೇ ಏನ್ ಮಾಡಬಲ್ಲೆ? ಆದಾಗ್ಯೂ ನನ್ನದೊಂದು ಪ್ರಾರ್ಥನೆ.
ನಮ್ ಟೋಬಿ ಕುಡಿಯೋದನ್ ಬಿಡೋ ಹಾಗೆ ಮಾಡಿದ್ರೆ ನಿಮ್ಮನ್ ಮೀರ್ಸಿ ಜಾಣನೇ ಇಲ್ಲ ಅಂತ ಒಪ್ತೀನಿ ನೋಡಿ.
ಸ್ವಲ್ಪ ತೆಪ್ಪಗಿರ್ತೀಯ ಕೋಡಂಗಿ?
ಬಿಡಂಗೆ.
ಓ ಅಜ್ಜ, ದೋಣಿ ತಾಂದಿ ಹೈ ತಾಂದಿ ಆದ್ರ ಹೊಳಿ ದಾಟೋ ಮಂದಿನೇ ಯಾರು ಕಾಣ್ತಾ ಇಲ್ವಲ್ಲಜ್ಜ?
ತಂದ್ವಿ, ತಂದ್ವಿ. ಕಾಣ್ತಾರು ಕಾಣ್ತಾರು.
ನಿನ್ನ ಶ್ರಮಕ್ಕೆ ಈ ಸಂಭಾವನೆ.
ಶ್ರಮ ಎಲ್ಲಿ ಬಂತು ಸ್ವಾಮಿ? ಹಾಡುವುದೆಂದರೆ ನನಗೆ ತುಂಬಾ ಖುಷಿ.
ಹಾಗಾದರೆ ಈ ಸಂಭಾವನೆ ನಿನ್ನ ಖುಷಿಗೆ ಅಂತಲೇ ತಿಳಿದುಕೋ.
ಖುಷಿಗೆ ಒಂದಲ್ಲ ಒಂದು ದಿನ ಸಂಭಾವನೆ ಸಿಕ್ಕೇ ಸಿಗುತ್ತದೆ.
ಇದೇ ಸರಿಯಾದ ಜಾಗ.
ಏನು ಶಿಷ್ಕ ಅದು?
ಅಣ್ಣ, ಇದು ನಗರಸಭೆಯವರು ಕಳಿಸಿರೋ ವೈನ್ ಬಾಟಲ್ಗಳು.
ಇದು ನಗರದ ಬೀಗ ತಯಾರಕರು ಕಳಿಸಿದ್ದು. ಇದೆ ಇದೆ.
ಸರಿ ಸರಿ.
ನಾವಿನ್ನು ಬರುತ್ತೇವೆ.
ಆರ್ಯ, ಇವೆ ಇವೆ ಇವೆ. ಆ ಪೂಜೆಯನ್ನು ಧರಿಸಿದ್ದು ತನ್ನ ಕೆಲಸ ಮುಗಿದ ಬಳಿಕ ಬಿಚ್ಚಿ ಎಸೆದ ಉಡುಗೆಗಳು. ಇವುಗಳಿಂದ ಮೈಮರೆಸಿಕೊಂಡು ಭಗವಾನ್ ದ್ವೈಪಾಯನರು ಬಂದಿದ್ದರು.
ಹೀಗೋ ದ್ವೈಪಾಯನರು ಬಂದಿದ್ದರು. ಇದೇನಿದು, ನನ್ನ ರೂಪವೇ ಬೇರೊಂದು ಪರಿಯಾದಂತಾಯಿತಲ್ಲ. ಈಗ ನಾನು ಸ್ವಾಮಿಯ ಬಳಿಯೇ ಹೋಗಿರುವಂತಿದೆ. ಹುಚ್ಚು ವೇಷವನಿದನು ಧರಿಸಿ ಬಂದರು ಸಾಧು. ಇದೇ ದೊರೆಯ ಬಿಡಿಸುವುದು, ಇದೇ ನನ್ನಿರವ ಮಾರ್ಪಡಿಪುದು.
ಅಲ್ಲವೇ ಈ ಶಸ್ತ್ರವಿದ್ಯೆ? ಇದು ವೇದ ವಿದ್ಯೆಗಳಲ್ಲೊಂದಲ್ಲವೇ ತಂದೆ? ಉಪಜೀವನಕ್ಕೆ ಗತಿ ಇಲ್ಲದ ದಿನಗಳಿವು.
ಆದ್ದರಿಂದ ಅಂಗರಾಜ್ಯದ ಬ್ರಾಹ್ಮಣರಿಗೆ ಈ ಶಸ್ತ್ರವಿದ್ಯೆ ಉಪಯುಕ್ತವಲ್ಲವೇ?
ಚಂಪಾಪುರಿಯ ದೇವದಾಸಿ ಬೀದಿಗಳಲ್ಲಿ ಈಗಲೂ ಅಲೆದಾಡುತ್ತಲಿದೆ ಈ ನಿನ್ನ ಮನಸ್ಸು. ಅದಕ್ಕೆ ಈ ಅಸಭ್ಯ ನುಡಿಗಳು.
ಮಹಾರಾಜರು ಉಪದೇಶ ಕೇಳಲು ಬಂದಿರಬೇಕು.
ಸಾಕು, ನಿಲ್ಲಿಸುವ ಈ ನಿನ್ನ ಅಭ್ಯಾಸ.
ಗಂಡನನ್ನ ನೋಡಿದವಳೇ ಹೆಂಡತಿ ಕೈಯಲ್ಲಿದ್ದ ಪೊರಕೆ ಹಿಡಿದು, ಎಲ್ಲಿಗೋಗಿದ್ದ ಮೂದೇವಿ, ಮನೆ ಹೊಲ ಕೆಲಸ ಎಲ್ಲ ಯಾರು ಮಾಡ್ಬೇಕು ಅಂತ ಬಾಕಿ ಇದ್ದ ನಮೂನಿ ಬೈಗುಳಗಳ ಮಳೆ ಸುರಿತತೊಡಗಿದಳು. ನರ ಇದ್ದೋನು ಸಿಂಹನಾದ. ಸಿಟ್ಟು ನೆತ್ತಿಗೇರಿತು. ಹಲ್ಲನ್ನು ಕಟಕಟನೆ ಕಟಕರಿಸಿ ಹೆಂಡತಿಯ ಜುಟ್ಟು ಹಿಡಿದು ದರ ದರನೆ ಎಳತಂದು ಆಕೆಯ ತಲೆ ಮೇಲೆ ಕೈ ಇಟ್ಟೇ ಬಿಟ್ಟ.
ದೇವರು ಮನುಷ್ಯನಿಗೆ ಏನೇನ್ ಕೊಟ್ಟ? ಸುಖ, ಶಾಂತಿ, ನೆಮ್ಮದಿ, ಪ್ರೀತಿ, ವಾತ್ಸಲ್ಯ ಎಲ್ಲವನ್ನೂ ಕೊಟ್ಟ. ಅದರ ಜೊತೆಗೆ ಹೆಣ್ಣು ಹೊನ್ನು ಮಣ್ಣಿಗೆ ಆಸೆ ನಿಟ್ಟ. ಮೆರವ ಪುರದೊಳಗೆ
ಮೆರವ ಪುರದೊಳಗೆ ಹಿರಿಯವನೆನಿಸಿದ ಪರಶಿವ ವರವನ ಕಾರಣಕ.
ಅದ್ಭುತ, ವಂಡರ್ಫುಲ್. ನೀವು ಹಾಕಿದ ರಂಗೋಲಿ ಬಹಳ ಚಂದದ್ರಿ ಅಕ್ಕ. ನಿಮ್ಮ ತುಳಸಿ ವೃಂದಾವನ ದರ್ಶನ ಆದ ತಕ್ಷಣ ಅದೆಂತ ಪ್ರಸನ್ನತ ಅನ್ಸ್ತದ ನೋಡಿ. ನೀವೇನ ಅಂದ್ರಿ, ಶಿಸ್ತು ಪಾಲನ ಅನ್ನೋದು ಇಡೀ ನಿಮ್ ರಕ್ತ ಮಾಂಸದ ಕಣ ಕಣದೊಳಗ ತುಂಬಿಕೊಂಡೈತ್ರಿ ಅಕ್ಕ.
ಯಾಕ ಕಡ ಸಾಲ ಏನಾದ್ರು ಬೇಕಾಗಿತ್ತೇನ? ಮತ್ತ ಹಿಂಗ ಬೆಣ್ಣ ಮುಂಜಾನೆ ಎದ್ದು ನನ್ ಸುಪ್ರಭಾತ ಹಾಡಕತ್ತೀರಿ ಯಾಕಕ್ಕ? ಹೇಳ್ರಿ, ಹೇಳೇ ಬಿಡ್ರಿ.
ಆ ಮಾಲ್ವಾಲಿ ಯೋನ ಮರಿ ಖುಷಿನ ಪರಮ ಖುಷಿ. ಆ ಯೋಗ್ಯ ನನಗೆ ಎಂತ ರೀತಿಲಿ ಕೈ ಕೊಟ್ಟಂತ ನಿನಗೆ ಗೊತ್ತಲ್ಲಪ್ಪ. ಯಾವುದೋ ಕರಡಿ ಆಟದ ವಿಷಯದಲ್ಲಿ ಯಜಮಾನಿ ಕಿವಿ ಚುಚ್ಚಿ ಟಾಪ್ ಫ್ಲೋರಲ್ಲಿ ದುಡ್ಡು ಎಡ್ಸ್ಕೊಂಡು ಕೂತಿದ್ದ ನನ್ನನ್ನ ಗ್ರೌಂಡ್ ಫ್ಲೋರ್ ಕಸ ಹೊಡಿಂಗ್ ಮಾಡ್ಬಿಟ್ಟಿದ್ದಾನೆ.
ಅವನನ್ನ ರೇಗ್ಸೋಕೆ ಡೆಲ್ಲಿಯಿಂದ ಕಸ ಗುಡ್ಸೋರ್ ಕರ್ಕೊಂಬರೋಣ, ಸುಮ್ನಿರೋ.
ಏ ಹುಡುಗಿರ, ನೀವ್ ಯಾರು, ಇಲ್ಲಿಗೆ ಬಂದದ್ದಾದ್ರು ಯಾಕ ಹೇಳಿ ಮುಂದಿನ ದಾರಿ ಹಿಡೀರಿ ಸುಮ್ಕ.
ನಾವು ಯಾರು ಅಂತ ಹೇಳ್ಬೇಕು, ಹೇಳೋಣಲ್ಲ.
ನೀವ್ ಹೇಳ್ದಿದ್ರ ನಮಗ್ ತಿಳಿಯೋದಾದ್ರು ಹೆಂಗ?
ಹಂಗಾದ್ರ ಕೇಳ್ರಲ್ಲ ಮತ್ತೆ.
ಇಂದುಮತಿ ಎಲ್ಲಾ ರಾಜನ್ನು ಒಲ್ಲೆ ಅಂದು ಅಜ ಮಹಾರಾಜನ್ ಕೊಳ್ಳಿಗೆ ಹಾರ ಹಾಕಿ ಆತನ ಪಟ್ಟದ ರಾಣಿಯಾದ್ಲು.
ಅಂದು ಭೇಷಾತ್ ಬಿಡು. ಆಕೆ ಯಾರೋ ಒಬ್ಬ ತನ್ ಒಪ್ಪಿ ಮದ್ವೆ ಆದ್ಲಲ್ಲ, ಸಾಕ್ ಬಿಡು. ಇಲ್ಲಿದ್ರೆ ಮಂದಿಗೆ ಮದ್ವೆ ಊಟ ತಪ್ಪ ಹೋಗ್ತಿತ್ತು ನೋಡ.
ಮಳ್ಳೆ, ಶಿವ ನಿನ್ನ ಹೊಟ್ಟೆನ ಮೊಡ್ಡಿಯಾಗಿಟ್ಟಾನ ನೋಡ.
ಇವನೀಗ ಆ? ಇಲ್ಲಿ ರಾಜ ಬೀದಿಯಲ್ಲಿ ನಿಂತ್ಕೊಂಡು ಗಾತ್ರ ಸೇವಕ ಗಾತ್ರ ಸೇವಕ ಅಂತ ನನ್ನನ್ನೇ ಕೂಗ್ತಾ ಇರೋನು ಮಹಾಸ್ವಾಮಿಗಳು ತಮ್ಮನ್ನೇ ಹುಡುಕೋ ಬರ್ತಾ ಇದ್ದೆ. ನಮ್ಮನ್ನ? ಬನ್ನಿ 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 ಬನ್ನಿ.
ಮೊನ್ನೆ ಒಂದ್ ದೊಡ್ಡ ಕಳ್ತನ ಆಗ್ಬಿಟ್ಟದಲ್ಲ. ಏನಾಗ್ಬಿಟ್ಟದೆ?
ಸ್ವಯಂವರದ ಹಿಂದಿನ ದಿನ ಸಾಲ್ವ ರಾಜಕುಮಾರನನ್ನು ಆಕಸ್ಮಿಕವಾಗಿ ಉದ್ಯಾನವನದಲ್ಲಿ ಭೇಟಿಯಾಯಿತು. ಕಣ್ಣು ಕಣ್ಣು ಬೆಳಗಿತು. ನಾವು ಅನುರಕ್ತರಾದೆವು. ಮರುದಿನ ಸ್ವಯಂವರದಲ್ಲಿ ಅಧಿಕೃತ ಮುದ್ರೆ ಬೀಳಬೇಕಾಗಿತ್ತು ಅಷ್ಟೇ. ನಾನು ಕೈಯಲ್ಲಿ ಹಾರ ಹಿಡಿದು ನಿಂತಿದ್ದೆ. ಒಲವು ನನ್ನ ದೇಹದಿಂದ ಸ್ಫುರಿಸುತ್ತಿತ್ತು. ಆತ ಸಾಲ್ವ ರಾಜಕುಮಾರ ಆಸೆ ಕಣ್ಣುಗಳಿಂದ ಎದೆ ಉಬ್ಬಿಸಿ ಕುಳಿತುಕೊಂಡಿದ್ದ. ಒಂದೇ ಕ್ಷಣ ಭೀಷ್ಮ ಸ್ವಯಂವರಕ್ಕೆ ನುಗ್ಗಿದ. ಪಿಂಗಾಣಿ ಅಂಗಡಿಗೆ ಹಂದಿ ನುಗ್ಗಿದಂತೆ.
ಸಂತಾನದವನು, ಅದರಿಂದಲೇ ಗಡಿಯಾರ ತಯಾರಿಸುತ್ತಿದ್ದೀಯ. ಗಡಿಯಾರ ತಯಾರಿಸುವ ಕೆಲಸ ಮನುಷ್ಯರದ್ದಲ್ಲ, ಸೂರ್ಯ ಚಂದ್ರರೇ ಭಗವಂತನು ದಯಪಾಲಿಸಿರುವ ಗಡಿಯಾರ. ಭಗವಂತ ಗಡಿಯಾರ ಸೃಷ್ಟಿಸಿಲ್ಲ ಅಂದ ಮೇಲೆ ಮಾನವ ಅದನ್ನು ತಯಾರಿಸುವುದಂದರೇನು ಅಂದ
ಸಾಕಪ್ಪ, ಇನ್ನು ನನ್ನ ಕೈಲಿ ನಡಿಯಕ್ಕಾಗಲ್ಲ. ಅಯ್ಯೋ, ಕೈಯಲ್ಲಿ ಯಾಕೆ ನಡೀತೀರಿ? ಕಾಲಲ್ಲಿ ನಡೀರಿ. ಇನ್ನು ನಡೆದ್ರೆ ನನ್ ಸೊಂಟ ಮುರಿದ್ಬಿಡುತ್ತೆ ಅಷ್ಟೇ.
ನೀವು ಚೆನ್ನಾಗಂದ್ರೆ ಇನ್ನು ನಡೆದ್ರೆ ನಮ್ಮ ಪಂಚೆನೆ ಉದ್ರೋಗಲ್ವೇ?
ಇದು ಮರ್ಯಾದಸ್ಥರ ಮನೆ, ನಡೀಲಿ ಆಚೆ. ಹೇ, ಇದು ರಾಜ್ಕುಮಾರ ಅಲ್ವೇ? ಅಯ್ಯೋ, ಗಟ್ಟಿ ಮಾತಾಡುವಂತಿಲ್ಲ, ಅವ ಬೇರೆ ಎಲ್ಲೇ ಇದೆ. ರಾಜ್ಕುಮಾರ ಎಲ್ಲಿ ಎಲ್ಲಿ? ಅಗೋ ಅಲ್ಲಿ ಅಲ್ಲಿ. ಏ, ಅದು ಕಪ್ಪೆ ಮರಿಯ, ನಿನ್ ಕಣ್ಣೇನ್ ಮೇಲಾಯ್ತಾ?
ಆದರೆ ನಾನು ಮನುಷ್ಯಳಲ್ಲವೇ?
ಹ್ಮ್, ಸಾಕು ಸಾಕು, ನನಗೆ ಗೊತ್ತಾಯಿತು.
ಏನು ಗೊತ್ತಾಯಿತು? ಏನು ಗೊತ್ತಾಯಿತು?
ನನಗೆ ಎಲ್ಲವೂ ಗೊತ್ತಾಯಿತು.
ಏನು ಗೊತ್ತಾಯಿತು? ನಾನೇನು ಆತನನ್ನು ಪ್ರೀತಿಸುತ್ತಿಲ್ಲ.
ನಾನು ಹಾಗೆಲ್ಲ ಹೇಳಿದೆ? ನಾನು ಹಾಗೆ ಹೇಳಲೇ ಇಲ್ಲ. ಕುಂಬಳಕಾಯಿ ಕದ್ದವರು ಯಾರು ಅಂದ್ರೆ?
ನಾನಲ್ಲ, ನಾನಲ್ಲ, ನಾನಂತೂ ಅಲ್ವೇ ಅಲ್ಲ
ಅಂದಂತಾಯ್ತು.
ಹಾಗೆ ಯಾವುದಾದರೂ ಒಂದು ವಸ್ತುವನ್ನು ಕುರಿತು ಗಾನ ಮಾಡು. ನಿನ್ನ ಗಾನದಿಂದ ರಂಗವು ಪ್ರಸನ್ನವಾಗಲಿ.
ಕ ಕ ಗ ಗ ङ
ಚ ಚ ಚ ಜ ಜ ಞ
ಚ ಚ ಟ ಟ ಡ ನ
ತ ತ ಥ the the ನ
ಪ ಪ ಪ ಪ ಪ ಮ ರ ಬ ಶ ಹ
ಯ ಲ ಶೆ ಸ ರ ಕ್ಷ ತ್ರ ಜ್ಞ.
ಕೊಡಲವ್ವ ಎಲೆ ಗೌರ ನಿನ್ನ, ಯಾರಿಗೆ ಕೊಡಲವ್ವ ಎಲೆ ಗೌರ ನಿನ್ನ.
ನಿನಗೇನಾಯ್ತು?
ಲೋ ಕಾಕ, ವಿಷಯ ಗೊತ್ತಾಯ್ತೇನೋ?
ಏನು?
ಮುಂದಿನ ಮನೆ ಹುಡುಗಿ
ಓಡೋದಂತೆ
ಆರೂರ್ ಮನೆ ಹುಡುಗಿ.
ಇವೆಲ್ಲ ಹಳೆ ಸುದ್ದಿ, ಹೊಸ ಸುದ್ದಿ ನನ್ನ ಹತ್ರ ಐತಿ.
ಕಾಲ ಯಾರಿಗೂ ಬರುವುದಿಲ್ಲ, ಕಾಲಕ್ಕೆ ನಾವೇ ಹೊಂದ್ಕೊಂಡು ಹೋಗ್ಬೇಕು.
ಹೊಂದ್ಕೊಂಡು ಹೋಗ್ಬೇಕು.
ಸಾಧನೆಯ ಹಾದಿ ಮುಳ್ಳುಗಳ ಬೀದಿ.
ಆದರೂ ಇಲ್ಲೇನೋ ಒಂಥರ ಖುಷಿ.
ಕೇಳಿರಿ ಕೇಳಿರಿ, ನಮ್ಮ ರಾಜಕುಮಾರ ಹೇಗಿದ್ದಾನೆ ಎಂದರೆ ಪಳಪಳ ಅಂಗಿ, ಪಳಪಳ ಕಿರೀಟವನ್ನು ತೊಟ್ಟಿದ್ದಾನೆ, ಪಳಪಳ ಖಡ್ಗವನ್ನು ಹಿಡಿದಿದ್ದಾನೆ. ಇನ್ನು ಕೇವಲ ಎರಡು ದಿನದೊಳಗೆ ನಮ್ಮ ರಾಜಕುಮಾರನನ್ನು ಹುಡುಕಿಕೊಡದಿದ್ದರೆ ಸಮಸ್ತ ಪ್ರಜೆಗಳ ತಲೆಯನ್ನು ಆರಿಸಲಾಗುತ್ತದೆ. ಕೇಳಿ
ಎಲ್ಲವೋ ಮೂರ್ಖ, ಇಲ್ಲಲ್ಲ ಹೊರಗೆ.
ಮಹಾಪ್ರಭು, ರಿಹರ್ಸಲ್ ಮಾಡ್ತಿದೆ ಪ್ರಭು.
ತಾಲೀಮು.
ಹೌದಾ, ಸರಿ, ಹಾಗಾದರೆ ನಾನು ಈಗಲೇ ಹೊರಟೆ.
ಸಿಟ್ಟು ಬಂತೆ? ತಪ್ಪು ಮಾಡುವುದಲ್ಲದೆ ಸಿಟ್ಟು ಬೇರೆ ಬರುತ್ತದೆ. ಹಾಯ್ ಹಾಯ್, ಇಷ್ಟು ದೊಡ್ಡವನಾಗಿದ್ದೀಯಾ, ಮಕ್ಕಳ ತರ ಸಿಟ್ಟಾಗುತ್ತೀಯಾ?
ನೀನು ಒಪ್ಪುವೆ ಆದರೆ ಅಲ್ಲಿ ನಿನ್ನನ್ನು ಮದುವೆ ಆಗುವುದು ಸಾಧ್ಯ. ನಿಜವಾಗಿಯೂ ನೀನು ನನ್ನನ್ನು ಪ್ರೀತಿಸುವೆ ಆದರೆ ನಾಳೆ ರಾತ್ರಿ ಮನೆಯಿಂದ ಕದ್ದು ಇಲ್ಲಿಂದ ಏಳು ಹರಿದಾರಿ ದೂರ ಕಾಡಿನಲ್ಲಿ ಹಿಂದೊಮ್ಮೆ ಹೆಲೆನಳೊಂದಿಗೆ ನಿನ್ನನ್ನು ನಾನು ಸಂಧಿಸಲಿಲ್ಲವೇ? ಆ ಸ್ಥಳಕ್ಕೆ ಬಾ. ಅಲ್ಲಿ ನಿನಗಾಗಿ ಈ ಲೈಸೆಂಡರ್ ಕಾಯ್ತಿರುತ್ತಾನೆ.
ಮನ್ಮಥನ ಬಲಿಷ್ಠ ಬಿಲ್ಲಿನಾಣೆ, ಅವನ ಶ್ರೇಷ್ಠ ಬಾಣದ ಮೊನೆಯ ಬಂಗಾರದಾಣೆ. ಖಂಡಿತವಾಗಿಯೂ ನಾಳೆ ರಾತ್ರಿ ನಿನ್ನನ್ನು ಸಂಧಿಸುತ್ತೇನೆ.
ಹೊಸ ಸುದ್ದಿ ಸಮಾಚಾರ.
ಹಾ, ಕಳೆದ ಹದಿನೈದು ದಿನಗಳಿಂದ ನಮ್ಮ ಆಶ್ರಮದ ಭಗಿನಿಯರು ಸಹಾಯ ನಿಧಿ ಸಂಗ್ರಹಿಸಿ ಅಂದಾಜು ಎಂಟ್ನೂರು ಕಾರ್ಮಿಕ ಕುಟುಂಬಗಳಿಗೆ ಒನ್ ಟೈಮಿನ ಊಟ ನೀಡ್ತಾ ಇದಾರ.
ಯಾಕ?
ಕಾರ್ಖಾನೆಗಳು ಬಂದ್, ಹೊಟ್ಟಿ ಮ್ಯಾಲಿ ತಣ್ಣನ್ ಬಟ್ಟಿ. ಯಾಕಂದ್ರ.
ನಾನೇ ಅಗ್ನಿ, ನಾನೇ ಪ್ರಜಾಪತಿ, ನಾನೇ ಅಧ್ವರ್ಯು, ನಾನೇ ಯಜಮಾನ. ಹೋದ್ರು ನಾನೇ, ಉದ್ಗಾತ್ರು ನಾನೇ, ಹವಿಸ್ಸು ನಾನೇ.
ಅಯ್ಯೋ, ಏನ್ ಹೇಳಿದ್ರು ಮತ್ತೆ ಮತ್ತೆ ಅಂತ ಅಂತಾನೆ ಇರ್ತಾಳಪ್ಪ. ಏನ್ ನೋಡ್ದೆ. ಹಾ, ಅರಮನೆ ಉಗ್ರಾಣದಲ್ಲ, ಅಲ್ಲಿ ಇಲ್ಲಿ, ಅಲ್ಲಿ ಇಲ್ಲಿ, ಇಲ್ಲಿ ಇಲ್ಲಿ, ಸುತ್ತಮುತ್ತ ಎಲ್ಲೆಲ್ಲೂ ಇಲಿ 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 ಇಲಿ.
ರೋಜ ಕೆಂಪಿನ ಜೊತೆಗೆ ಮಲ್ಲಿಗೆ ಬಿಳುಪು.
ಯಾಕಯ್ಯ ಯಾಕಯ್ಯ ಪುರಾತನ ತರ ನಡೀತಾ ಇದೆಯಾ? ನಿನ್ ಬಳುಕ್ಬೇಕಯ್ಯ, ನಯ ನಾಜೂಕಿರ್ಬೇಕು.
ಯಾರು ತೀರ್ಸೋದು ನಯ ನಾಜು.
ನಯ ನಾಜೂಕಿದ್ರೆ ಭಾವಗಳು ಕಣಯ್ಯ, ಹೆಣ್ಮಕ್ಳು ಬಳುಕ್ಬೇಕು, ಬಳುಕು ಬಳುಕು ಬಳುಕು. ಹಾ,
ರೋಜ ಕೆಂಪಿನ ಜೊತೆಗೆ ಮಲ್ಲಿಗೆ ಬಿಳುಪು
ಬೇಕಂದ್ರೆ ಬಳುಕ್ತೇನಯ್ಯ, ಏನಯ್ಯ ನೀನು? ಹಾ, ಹೆಣ್ಮಕ್ಳು ತರ ಆಡ್ಬೇಕಯ್ಯ. ಎಲ್ಲ ಶುರು ಮಾಡು ಒಂದ್ಸರಿ.
ರೋಜ ಕೆಂಪಿನ ಜೊತೆಗೆ ಮಲ್ಲಿಗೆ ಬಿಳುಪನ್ನು ಧರಿಸಿದಂತಹ ಈ ಬಣ್ಣದವನೇ, ಹುರುಪಿನೊಂದಿಗೆ ಭಾರಿ ಲಕ್ಕನ ಹೊಳಪನ್ನು ಲಕ ಲಕನೆ ಹೊಮ್ಮಿಸುವ ಕಣ್ಣಿನವನೇ, ಆಯಾಸವರಿಯದ ಅತಿಥಿ ವಿದಾಯ ಹಯಕ್ಕಿಂತ ಅಧಿಕ ವಿಧಾಯ ನೆನೆಸಿದವನೇ.
ಮಕ್ಕಳೇ, ಎಲ್ಲಿದ್ದೀರಾ? ಮಕ್ಕಳೇ, ಮಕ್ಕಳೇ, ಎಲ್ಲಿದ್ದೀರಾ?
ಅಪ್ಪ, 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 ಅಪ್ಪ,
ಎಲ್ಲಿದ್ದೀರಾ? ಮಕ್ಕಳೇ, ಎಲ್ಲಿದ್ದೀರಾ?
ಇಲ್ಲಿದ್ದೀವಪ್ಪ.
ಮಕ್ಕಳೇ, ಎಲ್ಲಿದ್ದೀರಾ? ಮಕ್ಕಳೇ, ಎಲ್ಲಿದ್ದೀರಾ? ಮಕ್ಕಳೇ, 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 ನನ್ನನ್ನು ಬಿಟ್ಟು ಹೋಗ್ಬೇಡಿ. ಮಕ್ಕಳೇ, ನನ್ನನ್ನು ಬಿಟ್ಟು ಹೋಗ್ಬೇಡಿ. ಮಕ್ಕಳೇ, ಮಕ್ಕಳೇ.
ವಿಧಿಯೇ, ಸಿಂಹಗಳನ್ನೇಕೆ ಸೃಷ್ಟಿಸಿದೆ? ನನ್ನ ಜೊತೆ ಒಲಿದಿದ್ದ, ಮೆತ್ತಿದ್ದ, ಬದುಕಿದ್ದ ನನ್ನ ಚೆನ್ನ ತಿಸ್ಬಿ ಇಲ್ಲ, ಇಲ್ಲ ಅವಳು. ಉರುಳು ಕಂಬನಿಯೇ ಬಾಳ ನಡೆಸು, ಹಿರಿ ಖಡ್ಗವೇ ಪಿರಮಸ್ತ ಎದೆಯ ವಾಮಭಾಗದಲ್ಲಿರುವ ಹೃದಯವನ್ನು ಘಾಸಿಗೊಳಿಸು. ಶ್ಯಾ. ಆ, ಇಲ್ಲ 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 ಇಲ್ಲ. ರವಿಯೇ ಸರಿ, ಶಶಿಯೇ ಸರಿ, ಆ ಪಿರಮಸ್ನ ಆತ್ಮವೇರಿಯುವುದು ಬಾನಿನತ್ತ. ಈಗ ನಿಜವಾಗ್ಲೂ ಸಾಯ್ತಾ ಇದ್ದೀನಿ.